ಇದು ತಗೊಳ್ಳಿ.
Thank you ma'am. ತುಂಬ thanks ma'am.
ಅಬ್ಬಾ,
thanks ನನಗೆ ಹೇಳ್ಬೇಡಮ್ಮ, ಅವ್ರಿಗೆ ಹೇಳು.
ಅಯ್ಯೋ ಎಷ್ಟು ಹೇಳ್ದೆ, ಗೊತ್ತಿದ್ರು ಹೇಳ್ಬಿಟ್ಲಲ್ಲ. ಅಯ್ಯೋ.
ಅಲ್ಲಿ ಯಾರು ಇಲ್ವಲ್ಲ ಮ್ಯಾಮ್?
ಅದೇ ಅಲ್ಲಿರೋ ದೇವ್ರಿಗೆ ಹೇಳಿ ಅಂತ ಅಂದೆ.
ನಿಜವಾಗ್ಲೂ ತುಂಬ thanks ma'am. ಹಣನೇ ಕೊಡಲ್ಲ ಹೊರಡಿ ಅಂತ ಹೇಳಿದ್ ನೀವು ನಿಮ್ಮ ಮನ್ಸನ್ನ ಬದಲಾಯಿಸಿ ಹಣ ಕೊಡ್ಸಿದ ದೇವರಿಗೆ ನನ್ನ ಜೀವನ ಪೂರ್ತಿ thanks ಹೇಳ್ತೀನಿ ಮ್ಯಾಮ್.
ಪರವಾಗಿಲ್ಲಮ್ಮ,
ಮ್ಯಾಮ್, ಅಗ್ರಿಮೆಂಟಲ್ಲಿ ಏನಾದರೂ ಸೈನ್ ಮಾಡಬೇಕಾ?
ಅದೆಲ್ಲ ಸೈನ್ ಮಾಡೋದೇನೂ ಬೇಕಾಗಿಲ್ಲ, ನೀವು ಹೋಗ್ಬನ್ನಿ. ಹೊರಡಿ ರಮ್ಯಾ.
2 ತಿಂಗಳಲ್ಲಿ ಬಡ್ಡಿ ಜೊತೆ ನಾನು ನಿಮ್ಗೆ ಖಂಡಿತ ರಿಟರ್ನ್ ಕೊಡ್ತೀನಿ.
2 ತಿಂಗಳಲ್ಲಿ ಬೇಡಮ್ಮ, ನಿನಗೆ ಯಾವಾಗಾಗುತ್ತೋ ಅವಾಗ ವಾಪಸ್ ಕೊಟ್ರೆ ಸಾಕು. ಬಡ್ಡಿನೂ ಬೇಡ, ಏನೂ ಬೇಡ. ಹಣ ವಾಪಸ್ ಯಾವಾಗ ಕೊಡ್ತೀರಾ ಅಂತ ಫೋನ್ ಕೂಡ ಮಾಡಲ್ಲ.
ನಿಮಗೆ ಹೇಗೆ thanks ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನನಗೆ ನಡೀತಿರೋದೆಲ್ಲ ಕನ್ಸ್ ಥರ ಇದೆ. ತುಂಬ thanks ma'am.
ತುಂಬಾ thanks ma'am.